ಅವರೇ ಅಂದ್ಕೊಂಡಿದ್ರ ಹೈಕೋರ್ಟ್ ಇಂಥದ್ದೊಂದು ಆದೇಶವನ್ನು ಕೊಡಬಹುದು, ನಮಗೆ ವ್ಯತಿರಿಕ್ತವಾದಂತ ಆದೇಶ ಇವತ್ತು ಬರಬಹುದು ಅನ್ಸಿತ್ತಾ?
ಭಾರತ ದೇಶದ ಇತ್ತೀಚಿನ ರಾಜಕಾರಣದ ಇತಿಹಾಸವನ್ನು ನೋಡ್ತಾ ಹೋದರೆ
ಹ್ಮ್
ವಿರೋಧ ಪಕ್ಷಗಳು ಆಡಳಿತದ ನಡೆಸ್ತಾ ಇರುವಂಥ ಪಕ್ಷದ ವಿರುದ್ಧವಾಗಿ ಯಾವ್ಯಾವ ರಾಜ್ಯದಲ್ಲಿ ವಿರೋಧ ಪಕ್ಷಗಳು ಆಡಳಿತದಲ್ಲಿದ್ದಾವೆ ಅವುಗಳನ್ನೆಲ್ಲ ಅಣಿಯೋದಕ್ಕೆ ದೇಶದ ಯಾವ ಯಾವ ಸಂಸ್ಥೆಗಳನ್ನು ಹೇಗೆ ಹೇಗೆ ವಿರೋಧ ಪಕ್ಷದ ನಾಯಕರ ಮೇಲೆ ಬಳಸ್ತಾ ಇದ್ದಾರೆ ಮತ್ತು ಅವರ ನಡವಳಿಕೆಗಳು ಯಾವ ರೀತಿ ಇದ್ದಾವೆ ಅಂತ ದೇಶದ ಜನ ಪ್ರತಿದಿನ ಗಮನಿಸ್ತಾ ಇದ್ದಾರೆ. ಜೊತೆಗೆ ಭಾರತದಲ್ಲಿ ನ್ಯಾಯ ವ್ಯವಸ್ಥೆ ಬದುಕಿದೆ ಮತ್ತು ಜನತೆಗೆ ಮತ್ತು ನಮ್ಮಂಥ ರಾಜಕಾರಣಿಗಳಿಗೆ ಏನಾದರೂ ಅನ್ಯಾಯ ಆದರೆ, ಲೋಪ ಆದರೆ ಅದನ್ನು ಸರಿಪಡಿಸೋದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಕೆಲಸ ಮಾಡುತ್ತೆ ಅಂತ ನಾವು ಖಂಡಿತವಾಗ್ಲೂ ನಂಬಿಕೆ ಇಟ್ಕೊಂಡಿದ್ದೇವೆ. ಇವತ್ತಿನ ತೀರ್ಪು ಏನು ಏನು ಕೊಳ್ಳೆ ಹೊಡ್ಕೊಂಡು ಹೊಂಟೋಯ್ತು ಅಥವಾ ಮುಳುಗೋಯ್ತು ಅಂತ ತೀರ್ಪೇನಲ್ಲ ಇದು, ನಮಗೆ ಗೊತ್ತಿದ್ದಿದ್ದೇ ಇದು.
ಹ್ಮ್ ಹ್ಮ್
ಏನು ಆಗ್ಬಿಡ್ತದ್ರಿಂದ ಏನು ತನಿಖೆ ಮಾಡಲಿ ಬಿಡಿ, ಮಾಡಲಿ.
ಹ್ಮ್ ಓಕೆ.
ತನಿಖೆ ಮಾಡಿಬಿಟ್ರೆ ಏನು ದೊಡ್ಡಿದ ನಮಗೂ?
ತನಿಖೆ ಮಾಡ್ಲಿ ಅಂತ ಹೈಕೋರ್ಟ್ ಆದೇಶ ಬಂದ ಮೇಲೆ ಹೇಳ್ತಾ ಇದ್ದೀರಿ ಕುಮಾರ್ ಅವರೇ.
ಒಂದು ನಿಮಿಷ, ಏನು ತಪ್ಪು ಅಲ್ಲ, ಅಪರಾಧ ಅಂತ ಏನು ಹೇಳಿಲ್ಲ, ತನಿಖೆ ಮಾಡಲಿ ನೋಡಿ.
ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಅಲ್ಲಲ್ಲ, ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ.
ಪ್ರಾಸಿಕ್ಯೂಷನ್
ಇವತ್ತು ಹೈಕೋರ್ಟ್ನ ಆದೇಶ ಬಂದಿದೆ ಅನ್ನೋ ಕಾರಣಕ್ಕಾಗಿ ತನಿಖೆ ಆಗ್ಲಿ ಅಂತ. ಬಟ್ ಇಷ್ಟು ದಿನಗಳ ಕಾಲ ನಿಮ್ಮ ಮಾತೇನಿತ್ತು?
ಒಂದು ನಿಮಿಷ, ನಾವು ಅವತ್ತು ಒಂದು ನಿಮಿಷ 17A ಬಗ್ಗೆ, 17A ಬಗ್ಗೆ ಏನೇನು ಆದೇಶಗಳು ಹೊರಡಿಸಿತ್ತು ಕೇಂದ್ರ ಸರ್ಕಾರ, ಇವತ್ತು ಅದು ನ್ಯಾಯ ರೀತಿ
ತನಿಖೆ ಆಗಬಾರದು ಅಂತಾನೆ ಸಿದ್ದರಾಮಯ್ಯನವರು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದು. ಸಿದ್ದರಾಮಯ್ಯನವರು ಅರ್ಜಿ ಸಲ್ಲಿಕೆ ಮಾಡಿದ್ಯಾಕೆ? ಓಕೆ, ಹಾ,
ಕೇಂದ್ರ ಸರ್ಕಾರ.
ಕಾನೂನುಗಳು. ಹೌದು, ಕೇಂದ್ರ ಸರ್ಕಾರ ಒಂದು ಪಟ್ಟಿಯನ್ನು ಮಾಡಿತ್ತು, ರಾಜ್ಯದ ಸೇವೆ ಮಾಡ್ತಿರುವಂಥವ್ರ ಮೇಲೆ ಯಾವ ಆಧಾರದ ಮೇಲೆ ಏನಾದ್ರು ಕಾನೂನು ತನಿಖೆ ಆಗಬೇಕು, ಮತ್ತೊಂದಾಗಬೇಕು ಅಂದ್ರೆ ಏನು ಮಾಡಬೇಕು ಅಂತ ಪಾಯಿಂಟ್ ಹಾಕೊಟ್ಟಿತ್ತು.
ಓಕೆ, ಹ್ಮ್ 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 ಓಕೆ,
ಅದು ನಡೆದಿದೆಯಾ? ಅದ್ರ ವಿರುದ್ಧವಾಗಿ ನಡೆದಿದೆಯಾ?
ಹ್ಮ್
ಅದ್ರ ಪರವಾಗಿ ನಡೆದಿದೆಯಾ? ರಾಜ್ಯಪಾಲರು ಆಕ್ಟಿಂಗ್ ಏನು?
ಹ್ಮ್
ರಾಷ್ಟ್ರಪತಿಗಳು ಒಂದು ಲೆಟರ್ ಬರೆದಿದ್ರು ರಾಜ್ಯಪಾಲರು ಇವ್ರಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ, ಅದರದ್ದೇನಾಯ್ತು ಕತೆ?
ಹ್ಮ್ ಓಕೆ.
ಎಲ್ಲವೂ ಯೋಚನೆ ಮಾಡ್ಬೇಕಲ್ವಾ? ಆಯ್ತು, ನ್ಯಾಯಾಧೀಶರು ಒಂದು ನಿಮಿಷ, ನ್ಯಾಯಾಧೀಶರು ಯಾವ ಮಗ್ಗಲಿನಲ್ಲಿ ಯೋಚನೆ ಮಾಡಿದ್ದಾರೆ ಪೂರ್ಣ ಪಾಠವನ್ನು ನಾವು ಹೇಳ್ತೇವೆ.
ಅಲ್ಲ ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನನ್ನ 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 ಪ್ರಶ್ನೆಗೆ ಉತ್ತರ ಕೊಡಿ. ಹಾ, ಓಕೆ
ಯಾವ್ಯಾವ ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಎಲ್ಲ ವಿಚಾರ ಹೊರಗಡೆ ಬರುತ್ತೆ, ಆಯ್ತಾ?
ಓಕೆ.
ಆದರೆ ಸರ್, ನಾವು ರಿಟ್ ಪಿಟಿಷನ್ ಹಾಕೊಂಡಿದ್ದು ನಾವೇ,
ಓಕೆ,
ಮುಖ್ಯಮಂತ್ರಿಗಳ ಪರವಾಗಿ ಹಾಕಿದ್ದು.
ಹಾ ಹಾ
ಮುಖ್ಯಮಂತ್ರಿಗಳು ತಮ್ಮ ಪರವಾಗಿ ರಿಟ್ ಪಿಟಿಷನ್ ಹಾಕ್ಕೊಂಡಿದ್ರು. ನಾವೇನು ಬೇಡ ಅಂತ ಎಲ್ಲೂ ಹೇಳಿರ್ಲಿಲ್ವಲ್ಲ. ಹೌದು ಸ್ವಾಮಿ, ಇದೇನೋ ಬಂದಿದೆಯಲ್ಲ, ರಾಜ್ಯಪಾಲರು ಈ ಥರದ್ದು ಕೊಟ್ಟಿದ್ದಾರಲ್ಲ, ನಮ್ಮ ಮೇಲೆ ಏನು ಅಂತ ತನಿಖೆ ಮಾಡಿದ್ ನಾವು ಕೇಳಿಲ್ವಾ? ರಿಟ್ ಪಿಟಿಷನ್ ಹಾಕೊಂಡಿಲ್ವಾ? ಹಾಗಿದ್ರೆ ಹಾಕಿದ್ರೆ ಇಲ್ವಾ ನಾವು ಕೋರ್ಟ್ಗೆ ರಿಟ್ ಪಿಟಿಷನ್?
ಕುಮಾರ್ ಅವರೇ, ನೀವು ಮಾತಾಡ್ತಾ ಇರೋದು ಈ ಹಿಂದೆ ಆಗಿರುವಂತ ಬೆಳವಣಿಗೆಗೂ ಇವತ್ತಾಗಿರುವಂತ ಬೆಳವಣಿಗೆಗಳು ತದ್ವಿರುದ್ಧ ಇದೆ, ತದ್ವಿರುದ್ಧ ಇದೆ.
ಒಂದು ನಿಮಿಷ, ತನಿಖೆ ಒಂದು ಇವತ್ತು ಆಯ್ತು ಆಯ್ತು ಸರ್, ಸರ್ ಆಯ್ತು ಸರ್, ಆಯ್ತು ಸರ್.
ಓಕೆ
ಏನು ಸರ್ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಆದೇಶ ಮಾಡಿಬಿಟ್ಟಿದ್ದಾರಾ ನ್ಯಾಯಾಧೀಶರು?
ಸರ್, ಯಾರು ಹೇಳಿದಾರೆ ತಪ್ಪು ಮಾಡಿದ್ದಾರೆ ಅಂತ?
ಮತ್ತೆ ಏನು ಹೇಳ್ತಿದ್ದೀರಿ ನೀವು?
ಯಾರು ಹೇಳಿದಾರೆ ತಪ್ಪು ಮಾಡಿದಾರ ಅಂತ?
ಮತ್ತೇನು ಹೇಳ್ತಿದ್ದೀರಿ ನೀವು?
ಯಾರು ಸರ್?
ತನಿಖೆಗೆ ಆದೇಶ ಕೊಟ್ಟಿದ್ದಾರೆ ಅಷ್ಟೇ ತಾನೇ?
ನನ್ನ ಪ್ರಶ್ನೆ ಇಷ್ಟೇ ಕುಮಾರ್ ಅವರೇ, ನನ್ನ ಪ್ರಶ್ನೆ ಇಷ್ಟೇ.
ತನಿಖೆಗೆ ಆದೇಶ ಕೊಟ್ಟಿದ್ದೇನೆ ಅಂತ ಹೇಳಿ ಯಾರ್ಯಾರು ಅರ್ಜಿದಾರರಿದ್ದಾರೆ ಅವರು ಹೇಳಿ ಸರ್, ಹೇಳಿ.
Please understand my question. ನನ್ನ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಕೇಳಿ ಕೇಳಿ, ಸಮಾಧಾನದಿಂದ ನನ್ನ ಪ್ರಶ್ನೆಯನ್ನು ಕೇಳಿ. ಯಾವಾಗ ಆಗಸ್ಟ್ 19ನೇ ತಾರೀಕಿಗೆ ಹೈಕೋರ್ಟ್ ನಲ್ಲಿ ಸಿದ್ದರಾಮಯ್ಯರು ರಿಟ್ ಪಿಟಿಷನ್ ಅನ್ನ ಸಲ್ಲಿಕೆ ಮಾಡಿದ್ರಲ್ಲ, ಅವತ್ತೇ ಪ್ರಶ್ನೆ ಇರೋದು ಅವರ ವಿರುದ್ಧ ರಾಜ್ಯಪಾಲರು 17A ಅಡಿಯಲ್ಲಿ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ, it's not a prosecution ಅಂತ ಸಾವಿರ ಸಲ ನಾನೇ ಹೇಳಿದ್ದೆ.
ಹೌದು
ಅನೇಕ ಜನ ಅನೇಕರು ಮಾತನಾಡಿದ್ರು.
ಹೌದು
ಅವತ್ತು ನೀವು ತನಿಖೆಯನ್ನ ಪ್ರಶ್ನೆ ಮಾಡಿನೇ ರಿಟ್ ಪಿಟಿಷನ್ ಹಾಕಿದ್ದು.
ಹೌದು ಹೌದು
ಬಟ್ ಇವತ್ತು ಅವಕಾಶ ಬಂದಿರೋದು ತನಿಖೆಗೆ.
ಹೌದು, ನಾವು ಅದೇ ತಪ್ಪು ಅಂತ ಹೇಳಿ ವಾದ ಮಾಡಿದ್ದು.
ಓಕೆ,
ಏನು ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಹೊರಡಿಸಿತ್ತಲ್ಲ, ಆ ಗೈಡ್ಲೈನ್ಸ್ ಅನ್ನ ಓವರ್ಲುಕ್ ಮಾಡ್ತಿದ್ದೀರಿ ರಾಜ್ಯಪಾಲರ ಕಚೇರಿ ಅಂತ ಹೇಳೇ ನಾವು ಅದನ್ನ ಕೇಳಿದ್ದು.
ಹ್ಮ್ ಹ್ಮ್ ಓಕೆ
ಅದೇ ನಮ್ಮ ಪ್ರಶ್ನೆ, ಮೂಲಭೂತ ಪ್ರಶ್ನೆ.
ಓಕೆ
ನಮ್ಮ ಪ್ರಶ್ನೆ ಇದ್ದಿದ್ದು ಅದೇ, ಅದೇ ಮತ್ತೆ ಲಾಗು ಆಗಿದೆ.
ಹ್ಮ್
ಅಂದ್ರೆ ಇಲ್ಲಿ ವಿರೋಧ ಪಕ್ಷಗಳು ಯಾವ್ಯಾವ ರಾಜ್ಯದಲ್ಲಿ ಏನೇನು ಕೆಲಸ ಮಾಡ್ತಿದ್ದವೋ ಅಲ್ಲಿಯ ನಾಯಕರುಗಳನ್ನ ಅಣಿಯೋದಕ್ಕೆ ಮತ್ತೆ ನಿಮ್ಗೆ ಗೊತ್ತಿಲ್ಲದೆ ಇರೋ ಅಲ್ಲ, ಒಂದು ನಿಮಿಷ ನಮ್ಮ ಬಾಯಲ್ಲಿ ಹೇಳಿಸ್ಬೇಡಿ ದಯಮಾಡಿ.
ಹ್ಮ್ ಯಾವುದ್ರ ಮೂಲಕ? ಯಾವುದ್ರ ಮೂಲಕ ಅಣಿಯೋದ್ರ? ಓಕೆ, ಇಲ್ಲ ಸರ್, ನನ್ನ ಪ್ರಶ್ನೆ, ನನ್ ಕುತೂಹಲ ಇದೆ.
ಇಡಿ ಇದೆ, IT ಇದೆ, CBI ಇದೆ.
ಓಕೆ, ಸಿದ್ದರಾಮಯ್ಯನವ್ರ ಮೇಲೆ ಯಾವ ರೇಡ್ ಆಗಿದೆ ಈಗ?
ಒಂದು ನಿಮಿಷ, ಒಂದು ನಿಮಿಷ, ಒಂದಲ್ಲ ಒಂದು ರೀತಿಯಲ್ಲಿ ಇದ್ರಲ್ಲಾಗ್ಲಿಲ್ಲ ಅಂದ್ರೆ ಅದ್ರಲ್ಲಿ, ಒಂದು ನಿಮಿಷ, ಇದ್ರಲ್ಲಾಗ್ಲಿಲ್ಲ ಅಂದ್ರೆ ಅದ್ರಲ್ಲಿ, ಅದ್ರಲ್ಲಾಗ್ಲಿಲ್ಲ ಅಂದ್ರೆ ಇದ್ರ.
ಸಿದ್ದರಾಮಯ್ಯನವ್ರ ಮೇಲೆ ಯಾವ ರೇಡ್ ಆಗಿದೆ ಸರ್? ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಬೇಡಿ.
ದೆಹಲಿಲಿ ಏನಾಯ್ತು?
ಸರ್, ದೆಹಲಿ ಬೇಡ, ಕರ್ನಾಟಕಕ್ಕೆ ಬರೋಣ. ದೆಹಲಿ ವಿಚಾರ ಆಮೇಲೆ ಮಾತಾಡೋಣ.
ಯಾಕೆ ಸರ್ ಬರಬಾರ್ದು?
ಸರ್, ನನಗೆ ನನ್ನ ಪ್ರಶ್ನೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಯಾಕೆ ಹೋಗ್ಬಾರ್ದು ಅಲ್ಲಿಗೆ? ಯಾಕೆ ಇದು ಪ್ರಾಕ್ಟೀಸ್ ಅಲ್ವಾ ಇವ್ರದ್ದು? ಈ ಕೇಂದ್ರ ಸರ್ಕಾರದವರು ಎಲ್ಲೆಲ್ಲಿ ಏನೇನು ಆಕ್ಟಿಂಗ್ ಮಾಡ್ತಿದಾರೆ, ಪ್ರಾಕ್ಟೀಸ್ ಅಲ್ವಾ?
ಓಕೆ, ಓಪನ್ ಆಗಿ ಹೇಳಿ ಹಾಗಾದ್ರೆ, ಓಪನ್ ಆಗಿ ಹೇಳಿ ಹಾಗಾದ್ರೆ.
ಅವ್ರ ಪ್ರಾಕ್ಟೀಸ್ ಅಲ್ವಾ? ಹೌದು, ಬಿಜೆಪಿಯವರು ವಿರೋಧ ಪಕ್ಷಗಳನ್ನ ಅಣಿಯೋದಕ್ಕೆ ಆಪರೇಷನ್ ಈ ತರದ ಒಂದು ದಾಂಧಲೆ ಎಬ್ಬರಿಸಿ, ಈ ತರದ ಒಂದು ಗೊಂದಲವನ್ನ ಎಬ್ಬರಿಸಿ ಆಪರೇಷನ್ ಕಮಲ ಅನ್ನೋದನ್ನ ಹುಟ್ಟಾಕಿ ಮತ್ತೆ ಒಂದು ಸರ್ಕಾರವನ್ನ ಅಣಿಯೋದಕ್ಕೆ ಇದು ಪ್ರಯತ್ನ.
ಹಾ, ಓಕೆ, ಹ್ಮ್ ಓಕೆ, ಹ್ಮ್ ಇಲ್ಲಿ ಆಪರೇಷನ್ ಕಮಲ ಎಲ್ಲಿದೆ?
ಸರ್ಕಾರ ಒಂದು ನಿಮಿಷ, ಒಂದು ನಿಮಿಷ.
ನನಗೆ ಕ್ಲಿಯರ್ ಆಗಿ ಹೇಳಿ, ಇಲ್ಲಿ ಆಪರೇಷನ್ ಕಮಲ ಎಲ್ಲಿದೆ?
ಈಗ ಗೊಂದಲ, ಈಗ ಈ ಆದೇಶದಿಂದ ಒಂದು ನಿಮಿಷ ಶಾಸಕರ ಮನಸ್ಸಲ್ಲಿ ಗೊಂದಲ ಹುಟ್ಟಿಸೋದು.
ಎಲ್ಲಿ ಶಾಸಕರ ಖರೀದಿ ಆಗಿದೆ? ಸಿದ್ದರಾಮಯ್ಯನವರ ಪ್ರಕರಣಕ್ಕೂ ಆಪರೇಷನ್ ಕಮಲಕ್ಕೂ ಏನು ಸಂಬಂಧ ಇದೆ?
ಇದು ಬಿಜೆಪಿಯವರ ಮುಖ್ಯ ಅಜೆಂಡಾ.
ಬರ್ತೇನೆ.
ಯಾವ್ದಾದ್ರೂ ದಾರಿಯಲ್ಲಾಗಿರ್ಲಿ ಅದು. ನೋಡಿ, ನೀವು ನಗಬಹುದು,
ನಾನು let me answer.
okay
ನಿಮಗೆ ನಗು ಅನಿಸ್ತಾ ಇರ್ಬೋದು, ಆದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನೇನ್ ನಡೀತಿದೆ.
ಓಕೆ, ಹಾ,
ಮೊನ್ನೆ ಚುನಾವಣಾ, ಒಂದು ನಿಮಿಷ, ಮೊನ್ನೆ ಅಷ್ಟೇ ಒಬ್ರು ಚುನಾವಣಾ ಆಯೋಗದವರು ರಿಟೈರ್ಡ್ ಆಗ್ತಾರೆ, ಅವ್ರನ್ನ ರಾಜ್ಯಪಾಲರನ್ನಾಗ ಆಯ್ಕೆ ಮಾಡ್ತಾರೆ.
ಬಟ್ ನ್ಯಾಯಾಂಗದ ತೀರ್ಪನ್ನಾದ್ರೂ ಒಪ್ತಿರೋ ಒಪ್ಪಲ್ವೋ?
ಯಾವ ಚುನಾವಣೆ ಆದ್ಮೇಲೆ ಆ ರಾಜ್ಯಪಾಲರನ್ನಾಗ ಆಯ್ಕೆ ಮಾಡಿದ್ರು?
ವಿಷಯಾಂತರ ಏನು ಮಾತಾಡ್ತೀವಿ?
ಇವೆಲ್ಲ ಅಲ್ಲೇ ಬರುತ್ತೆ.
ಬರ್ತೇನೆ ಶಾಂತಿ ಶೆಟ್ಟಿ ಅವರೇ, ಪಾದಯಾತ್ರೆ ಮಾಡಿದ್ರಿ, ಬರ್ತೀನಿ ಕುಮಾರ್ ಅವರೇ, ಬರ್ತೀನಿ.
ನಾ ಅಲ್ಲಿಗೆ ಬರ್ತೀವಿ. ನಾವು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಿದೀವಿ. ನಾವು ಯಾರ್ಯಾರು ಸುಪ್ರೀಂ ಕೋರ್ಟ್ ಇಂದ ಯಾರ್ಯಾರು ರಿಟೈರ್ಡ್ ಆದ್ರು, ರಾಮ ಮಂದಿರ ತೀರ್ಪು ಕೊಟ್ಟವ್ರು ಏನಾದ್ರು, ಅವ್ರನ್ನ ಎಲ್ಲಿ
ಪಾದಯಾತ್ರೆ ಮಾಡಿದ್ರಿ ನೀವು JDS ನವರು ಸರ್. ಓಕೆ ಓಕೆ, ನಿಮ್ ಪಾಯಿಂಟ್ ಅರ್ಥ ಆಗಿದೆ. ಓಕೆ ಕುಮಾರ್ ಅವರೇ,